ಬಂದಿರೋಂಥ ಎಲ್ಲ ಸ್ನೇಹಿತರಿಗೆ, ಹಾಗೆ ಪತ್ರಕರ್ತರ ಪತ್ರಕರ್ತರಿಗೆ ಹಾಗೂ ನಮ್ಮ ಅನಂತು ಅವರು ಹೇಳಿದ್ರು, ಇವತ್ತು ಇಂಟರ್ನ್ಯಾಷನಲ್ ಛಾಯಾಗ್ರಾಹಕರ ದಿನಾಚರಣೆ. ನಮ್ಮ ಸ್ನೇಹಿತ ಮನು ಇದ್ದಾರೆ. ಎಲ್ಲ ಛಾಯಾಗ್ರಾಹಕರಿಗೆ ಮತ್ತು ಇಡೀ ತಂಡಕ್ಕೆ ಆ, ನಮಸ್ಕಾರ. ಮತ್ತು ನಾನು ಮೊದಲನೇದಾಗಿ ಯಾಕೆ ಈ ಕಾರ್ಯಕ್ರಮಕ್ಕೆ ಬಂದೆ ಅಂದರೆ, ಇವತ್ತು ಒಂದು ಚಿತ್ರರಂಗ ನಿಂತು ನೀರಂಗ ಆಗಬಾರ್ದು, ಹೊಸ ಪ್ರತಿಭೆಗಳು ಬರ್ತಾ ಇರಬೇಕು, ಹೊಸ ಪ್ರತಿಭೆಗಳನ್ನ ನಾವು ಬೆಳೆಸಬೇಕು. ಆವಾಗಲೇ ನಿಂತ ನೀರು ಕುಡಿಯೋಕೆ ಚಂದ ಇರಲ್ಲ, ಹರಿತಾ ಇರೋ ನೀರು ಅದ್ಭುತವಾಗಿರುತ್ತೆ. ಸೊ ಆ ರೀತಿಯಲ್ಲಿ ಈ ಥರ ಹೊಸ ಹೊಸ ಪ್ರತಿಭೆಗಳು ಬಂದಾಗ ನಾವು ಅದಕ್ಕೆ ಬೆಂಬಲ ನೀಡೋದು ನಮ್ಮ ಕರ್ತವ್ಯ. ನಾವಷ್ಟೇ ಅಲ್ಲ, ಇಡೀ ಕನ್ನಡ ಕರ್ನಾಟಕದ ಜನತೆ, ಪ್ರೇಕ್ಷಕರು ಮೊದಲನೇದಾಗಿ ಇದಕ್ಕೆ ಬೆಂಬಲ ನೀಡಬೇಕು. ಮತ್ತು ಇನ್ನೊಂದು ಕಾರಣ ಏನಂದ್ರೆ, ನಾನು ಒಬ್ಬ ಕ್ರೀಡಾಪಟು, ಕ್ರಿಕೆಟ್ ಆಡ್ತಾ ಇದ್ದೆ ಚಿಕ್ಕ ವಯಸ್ಸಿನಲ್ಲಿ, ಸ್ಟೇಟ್ಗೆಲ್ಲ ಆಡಿದೆ. ಅದಾದ ನಂತರ ಒಂದು ನನಗೆ ಕಾಲು ಮುರಿದೋಗಿ ಒಂದು ದುರಂತ ಆಗಿ ಅಲ್ಲಿ ಕ್ರಿಕೆಟ್ ನಿಲ್ಲಿಸಬೇಕಾಗಿತ್ತು. ನಾನು, ಕುಂಬ್ಳೆ, ದ್ರಾವಿಡ್ ಅವರೆಲ್ಲ ಆಡ್ತಾ ಇದ್ವಿ. ಆದರೆ ಕ್ರೀಡೆ ಬಗ್ಗೆ ಆಸಕ್ತಿ ಇರೋದ್ರಿಂದ ಒಂದು ಆಲ್ರೌಂಡರ್ ಪತ್ರಿಕೆ ಅಂತ ಶುರು ಮಾಡಿದೆ. ಅದ್ಭುತವಾಗಿ ನಡೀತಾ ಇತ್ತು. ಒಂದು ಐವತ್ತು ಸಾವಿರ ಪ್ರತಿಗಳು ಪ್ರಿಂಟ್ ಆಗ್ತಾ ಇತ್ತು, ಒಂದು ಐದು ಲಕ್ಷ ರೀಡರ್ಶಿಪ್ ಇತ್ತು. ಸೊ ಕ್ರೀಡೆ ಬಗ್ಗೆ ನನಗೆ ಮತ್ತು ನಮ್ಮ ತಂದೆಗೆ ಯಾವಾಗಲೂ ಒಂದು ಆಸಕ್ತಿ. ಆ, ಆ ಪತ್ರಿಕೆಯಲ್ಲಿ ರಾಮಚಂದ್ರ ಗುಹಾನ ಇಂಟ್ರೊಡ್ಯೂಸ್ ಮಾಡಿದೆ. ಸುನೀಲ್ ಗವಾಸ್ಕರು, ಸೈಯದ್ ಕಿರ್ಮಾನಿ, ರೋಜರ್ ಬಿನ್ನಿ ಇವರೆಲ್ಲ ಬರೀತಾ ಇದ್ರು ಅವಾಗ ಆಲ್ರೌಂಡರ್ ಅಂತ ಪತ್ರಿಕೆ. ಈ ತರ ಇದ್ದಾಗ ಒಂದು ಕ್ರೀಡೆ ಬಗ್ಗೆ ಸಿನಿಮಾ ಮಾಡಿದಾಗ ನನಗೆ ಒಂದು ಕುತೂಹಲ ಈ ಒಂದು ಟ್ರೈಲರ್ ನೋಡೋದಕ್ಕೆ. ಅದಕ್ಕೆ ಟ್ರೈಲರ್ ರಿಲೀಸ್ ಆಗಿದೆಯಾ ನೋಡಬೇಕು ಅಂತಂದೆ. ಆಮೇಲೆ ಆಗ್ತೀನಿ ಸರ್ ಅಂತಂದ್ರು. ಆ, ಅದಾದ ನಂತರ ನಮ್ಮ ಋತು ಸ್ಪರ್ಶ ಒಂದು ಕ್ರೀಡಾಪಟು. ಕ್ರೀಡಾಪಟು ಅದು ಏನು ಸಾಮಾನ್ಯ ಕ್ರೀಡಾಪಟು ಅಲ್ಲ, ಒಂದು ರಾಜ್ಯ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕ್ರೀಡಾಪಟು ಆಗಿ ಸ್ಪರ್ಧೆ ಮಾಡೋದು ಎಲ್ಲರಿಗೂ ಒಂದು ಹೆಮ್ಮೆ ಕೊಡುತ್ತೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈ ತರ ಒಂದು ದೊಡ್ಡ ಸಾಧನೆ ಮಾಡಿದಮ್ಮ, ಕಂಗ್ರ್ಯಾಚುಲೇಷನ್ಸ್ ಟು you. ನೋಡಿ, ಯಾವ ಥರ ಒಂದು ಬೆಳಕು ಮೂಡ್ತಾ ಇದೆ ನಿನ್ನ ಮುಖದಲ್ಲಿ, ನಿನ್ನ ಕಣ್ಣಲ್ಲಿ. ಮತ್ತು ಒಂದು ಇವಾಗಲೇ ಹೇಳ್ಬೋದು, ನಮ್ಮ ಏನಂತಾರೆ ಫ್ಯೂಚರ್ ಸ್ಟಾರ್ ಅಂತ ಹೇಳ್ಬೋದು. ಸೊ ಹಾಗೆ ನನಗೆ ಗೊತ್ತಿರಲಿಲ್ಲ ನೀವು ನಟನೆ ಮಾಡ್ತೀರಾ ಅಂತ. ನಿರ್ಮಾಪಕರು ಅಷ್ಟೇ ಅನ್ಕೊಂಡಿದ್ದೆ. ಹಾ, ಸುಮಿತಾ ಪ್ರವೀಣ್ ಅವರೇ ನಟನೆಯೂ ಮಾಡಿದ್ರ, ಇವಾಗ ನೋಡಿದ್ನಲ್ಲ ಕ್ಲಿಪ್ಪಿಂಗು ನಮ್ಮ ಸ್ನೇಹಿತರ ಜೊತೆ. ಹಾ, ಗುಡ್. ನೀವು ಮಾಡ್ತೀರಾ ಸರ್ ನಟನೆ?
ಸೊ ಬಹುಮುಖಿ ಪ್ರತಿಭೆಗಳು, ಇಡೀ ಸ ಕುಟುಂಬನೇ ಅದ್ಭುತವಾದ ಪ್ರತಿಭೆ ಇರೋ ನಟರು ನಟಿಯರು ಇದ್ದೀರಾ. ಮತ್ತೆ very good, congratulations and all the best you. ಮತ್ತು ನಮ್ಮ ಕರ್ನಾಟಕ ಕನ್ನಡ ಇಂಡಸ್ಟ್ರಿನಲ್ಲಿ ಕ್ರೀಡೆ ಬಗ್ಗೆ ಅದೇನೋ ಗೊತ್ತಿಲ್ಲ, ಅಷ್ಟು ಸಿನಿಮಾಗಳು ಬಂದಿಲ್ಲ ಕ್ರೀಡೆ ಬಗ್ಗೆ. ಈ ರೌಡಿಸಮ್ ಬಗ್ಗೆ ಬರುತ್ತೆ ಮತ್ತು ಮಚ್ಚು ಕೊಚ್ಚು ಆ ಥರ ಸಿನಿಮಾಗಳು ಬರುತ್ತೆ ಹೊರತು ಕ್ರೀಡೆ ಬಗ್ಗೆ ಯಾಕೆ ಬರ್ತಾ ಇಲ್ಲ ಅಂತ. ಯಾಕಂದ್ರೆ ಕರ್ನಾಟಕದಿಂದ ಅದ್ಭುತವಾದ ಕ್ರೀಡಾಪಟುಗಳು ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ, ಖ್ಯಾತಿ ಪಡೆದಿದ್ದಾರೆ. ಆದರೆ ಕ್ರೀಡೆ ಬಗ್ಗೆ ಬೆರಳೆಣಿಕೆಯಷ್ಟು ಸಿನಿಮಾಗಳು ಅಷ್ಟೇ ಬಂದಿದೆ. ಈ ತರ ಸಂದರ್ಭದಲ್ಲಿ ನೀವು ಟೈಕೊಂಡೋ ಗರ್ಲ್ಸ್ ಅಂತ ಗರ್ಲ್ ಅಂತ ನಮ್ಮ ಋತುನ ಇಟ್ಕೊಂಡು ಒಂದು ಸಿನಿಮಾ ಮಾಡಿರೋದು, ಒಂದು ಕ್ರೀಡಾಪಟುನೇ ಇಟ್ಕೊಂಡು ಸಿನಿಮಾ ಮಾಡಿರೋದು ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಷಯ. ಆ, ನಿಮಗೆಲ್ಲ ನಮ್ಮ ಸಪೋರ್ಟ್ ಇದೆ. ಆಲ್ the best you, ಒಳ್ಳೇದಾಗ್ಲಿ. ಮತ್ತು ಮುಂದಿನ ದಿನಗಳಲ್ಲಿ ಬರೀ ಕ್ರೀಡಾಪಟು ಅಷ್ಟೇ ಅಲ್ಲ, ಒಳ್ಳೆ ನಟಿ ಆಗೋಂಥ ಸಂಭವಗಳು ಕಾಣ್ತಾ ಇದೆ ಸ್ಕ್ರೀನಲ್ಲಿ. Good luck to you and all the best. ನಮ್ಮ Mister Rao, thank you sir for such a beautiful introduction. Thank you very much. ಆಮೇಲೆ ನಿರ್ಮ ನಿರ್ದೇಶಕರಿಗೆ ನಿರ್ದೇಶಕರಿಗೆ ಒಳ್ಳೇದಾಗಲಿ. ಈ ಥರ ಒಂದು ಸಬ್ಜೆಕ್ಟ್ ತಗೊಂಡು ಒಂದು ಕ್ರೀಡಾಪಟು ಬಗ್ಗೆ ಒಂದು ಸಿನಿಮಾ ಮಾಡಿರೋದು ನಿಜವಾಗ್ಲೂ ಆಲ್ the best you. ಯಾಕಂದ್ರೆ ಧೈರ್ಯ ಬೇಕು, ಯಾಕಂದ್ರೆ ಅದು ಮಾರ್ಕೆಟ್ ಇಲ್ಲ, ಜನ ನೋಡಲ್ಲ ಅಂತ ಅಂದ್ಬಿಡ್ತಾರೆ. ಕ್ರೀಡೆ ಬಗ್ಗೆ, ಖೋಖೋ ಬಗ್ಗೆ, ಒಂದು ಕಬಡ್ಡಿ ಬಗ್ಗೆ ಒಂದೆರಡು ಸಿನಿಮಾ ಬಂದಿದೆ ಮತ್ತು ಬೆರಳೆಣಿಕೆಯಷ್ಟು ಅಷ್ಟೇ ಸಿನಿಮಾಗಳದ್ದು. ಹಿಂದೆ ರಾಜ್ಕುಮಾರ್ ಅವರು ಬಾಕ್ಸಿಂಗ್ ಬಗ್ಗೆ ಮಾಡಿದ್ರು, ತಂದೆಗೆ ತಕ್ಕ ತಾಯಿಗೆ ತಕ್ಕ ಮಗ ಅಂತ. ಈ ತರ ಅಷ್ಟೇ ಒಂದು ಬೆರಳೆಣಿಕೆ ಅಷ್ಟು ಅಷ್ಟೇ ಬಂದಿರೋದೇ ಹೊರತು ನೀವು ಧೈರ್ಯ ಮಾಡೋ ಒಂದು ಕ್ರೀಡೆ ಬಗ್ಗೆ ಮಾಡ್ತಾ ಇದ್ದೀರಾ, ಒಳ್ಳೇದಾಗಬೇಕು. ಈ ತರ ಒಂದು ಟ್ರೆಂಡ್ ಸೆಟ್ ಆದ್ರೆ, ಸಕ್ಸಸ್ಫುಲ್ ಆದ್ರೆ ಮುಂದೆನೂ ಹಲವಾರು ಜನ ನಮ್ಮಂಥವರೆಲ್ಲ ಕ್ರೀಡೆ ಬಗ್ಗೆ ಸಿನಿಮಾ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. Thank you very much.